ಈಗ ಪ್ರಾಣಿಗಳು ನೋಡಿಕೊಂಡು ಒಂದು ಹಾಡು ಹೇಳ್ಕೊಡ್ತೀನಿ. ನೀವು ಅದೇ ಥರ ಪ್ರಾಣಿಗಳು ನೋಡಿಕೊಂಡು ನಾನು ಹೇಳಿದ ಮೇಲೆ ನೀವು ಹಾಡು ಹೇಳಬೇಕು.
Okay ma'am. Okay, done. Done, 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 done.
ದೇವಲೋಕ ನನ್ನ ಲೋಕ ನನ್ನ ಕೇಂದ್ರೀಗ.
ದೇವಲೋಕ ನನ್ನ ಲೋಕ ನನ್ನ ಕೇಂದ್ರಿಗ.
ಇಲ್ಲಿ ನಾನು, ನನ್ನ ಮಕ್ಕಳು, ಬರೀ ನಗುವೇ.
ಇಲ್ಲಿ ನಾನು, ನನ್ನ ಮಕ್ಕಳು, ನಗುವೆ.
ಪ್ರತಿದಿನವೂ, ಪ್ರತಿ ಕ್ಷಣವೂ, ಬೇರೆ ಆಟವೇ, ಬೇರೆ ಪಾಠವೇ.
ಪ್ರತಿದಿನವೂ, ಪ್ರತಿ ಕ್ಷಣವೂ, ಬೇರೆ ಆಟವೇ, ಬೇರೆ ಪಾಠವೇ.
ದೇವಲೋಕ ನನ್ನ ಲೋಕ ನನ್ನ ಕೇಂದ್ರೀಗ.
ದೇವಲೋಕ ನನ್ನ ಲೋಕ ನನ್ನ ಕೇಂದ್ರಿಗ.
ಇಲ್ಲಿ ನಾನು, ನನ್ನ ಮಕ್ಕಳು, ಬರೀ ನಗುವೇ, ಬೇರೆ ಆಟವೇ, ಬೇರೆ ಪಾಠವೇ.
ನಾನು, ನನ್ನ ಮಕ್ಕಳು, ಬೇರೆ ನಗುವೆ, ಬೇರೆ ಆಟವೇ, ಬೇರೆ ಪಾಠವೇ.
ಉದಯ್, ಏನು ನೋಡ್ತಾ ಇದೀಯಾ?
ಒಂಟೆ.
ಎಲ್ಲಿದೆ ಒಂಟೆ?
ಅಲ್ಲಿದೆ.
ಅಲ್ಲ, ಒಂಟೆ ಇಲ್ಲಿದೆ. ಎಲ್ಲಿದೆ?
ಇಲ್ಲಿದೆ.
ಎಲ್ಲಿದೆ ಒಂಟೆ?
ಇಲ್ಲಿದೆ.
ಮಧು, ನೀನೇನು ನೋಡ್ತಾ ಇದೀಯಾ?
ಜಿರಾಫೆ.
ಎಲ್ಲಿದೆ ಜಿರಾಫೆ?
ಅಲ್ಲಿ.
ಅಲ್ಲ, ಅಲ್ಲಿದೆ ಜಿರಾಫೆ. ಎಲ್ಲಿದೆ?
ಇಲ್ಲಿದೆ.
ಹಾಂ, ಅಲ್ಲಿದೆ. ದೇವಲೋಕ ನನ್ನ ಲೋಕ ನನ್ನ ಕೇಂದ್ರೀಗ.
ದೇವಲೋಕ ನನ್ನ ಲೋಕ ನನ್ನ ಕೇಂದ್ರಿಗ.
ಇಲ್ಲಿ ನಾನು, ನನ್ನ ಮಕ್ಕಳು, ಬರೀ ನಗುವೇ.
ಇಲ್ಲಿ ನಾನು, ನನ್ನ ಮಕ್ಕಳು, ನಗುವೆ.
ಪ್ರತಿದಿನವೂ, ಪ್ರತಿ ಕ್ಷಣವೂ, ಬೇರೆ ಆಟವೇ, ಬೇರೆ ಪಾಠವೇ, ಬೇರೆ ಆಟವೇ, ಬೇರೆ ಪಾಠವೇ.
ಪ್ರತಿದಿನವೂ, ಪ್ರತಿ ಕ್ಷಣವೂ, ಬೇರೆ ಆಟವೇ, ಬೇರೆ ಪಾಠವೇ, ಬೇರೆ ಆಟವೇ, ಬೇರೆ ಪಾಠವೇ.
ಮೋಕ್ಷಿ, ಏನು ನೋಡ್ತಾ ಇದೀಯಾ?
ಆನೆ.
ಎಲ್ಲಿದೆ ಆನೆ?
ಅಲ್ಲಿದೆ.
ಅಲ್ಲ, ಆನೆ ನೋಡು ಇಲ್ಲಿದೆ. ಎಲ್ಲಿದೆ?
ಇಲ್ಲಿದೆ.
ಅಲ್ಲಿದೆ. ಶಕ್ತಿ, ನೀನೇನು ನೋಡ್ತಾ ಇದೀಯಾ?
ಕುದುರೆ.
ಕುದುರೆ. ಎಲ್ಲಿದೆ ಕುದುರೆ?
ಅಲ್ಲಿ.
ಅಲ್ಲ, ಕುದುರೆ ನೋಡು ಅಲ್ಲಿದೆ. ಎಲ್ಲಿದೆ? ಹಾಂ, ಕುದುರೆ ಎಲ್ಲಿದೆ? ಸುಮಂತ್, ನೀನೇನು ನೋಡ್ತಾ ಇದೀಯಾ? ಸುಮಂತ್, ನೀನೇನು ನೋಡ್ತಾ ಇದೀಯಾ? ಕುದುರೆ. ಜೋರಾಗಿ ಹೇಳು. ಹಾಂ, ಗುಡ್. ದೇವಲೋಕ ನನ್ನ ಲೋಕ ನನ್ನ ಕೇಂದ್ರೀಗ.
ದೇವಲೋಕ ನನ್ನ ಲೋಕ ನನ್ನ ಕೇಂದ್ರಿಗ.
ಇಲ್ಲಿ ನಾನು, ನನ್ನ ಮಕ್ಕಳು, ಬರೀ ನಗುವೇ.
ಇಲ್ಲಿ ನಾನು, ನನ್ನ ಮಕ್ಕಳು, ಬೇರೆ ನಗುವೆ.
ಪ್ರತಿದಿನವೂ, ಪ್ರತಿ ಕ್ಷಣವೂ, ಬೇರೆ ಆಟವೇ, ಬೇರೆ ಪಾಠವೇ, ಬೇರೆ ಆಟವೇ, ಬೇರೆ ಪಾಠವೇ.
ಪ್ರತಿದಿನವೂ, ಪ್ರತಿ ಕ್ಷಣವೂ, ಬೇರೆ ಆಟವೇ, ಬೇರೆ ಪಾಠವೇ, ಬೇರೆ ಆಟವೇ.
ಬೆರಿ ನಗುವೆ ದೇವಲೋಕ ನನ್ನ ಲೋಕ ನನ್ನ ಕೇಂದ್ರಿಗ.
ಬೆನಗುವೆ. ದೇವಲೋಕ ನನ್ನ ಲೋಕ ನನ್ನ ಕೆಡಿಗ.
ಇಲ್ಲಿ ನಾನು ನನ್ನ ಮಕ್ಕಳು ಬೆರಿ ನಗುವೆ ಬೆರಿ ಆಟವೇ ಬೆರಿ ಪಾಠವೇ.
ಇಲ್ಲಿ ನಾನು ನನ್ನ ಮಕ್ಕಳು. ಬೆನಗುವೆ. ಬೆರೆತವೆ. ಬೆರೆತವೆ.
ಮಕ್ಕಳೇ, ಹೆಂಗಿದೆ ಹಾಡು?
ಚೆನ್ನಾಗಿದೆ. Thank you ma'am.